Gonikoppa ನಗರದಲ್ಲಿ ಟ್ರಾಫಿಕ್ ಪೊಲೀಸರಿಂದ ಸಂಚಾರ ನಿಯಂತ್ರಣ. ದ್ವಿಚಕ್ರ ವಾಹನ ಸವಾರರ ಮೇಲೆ ಪೊಲೀಸರ ಮೊಬೈಲ್ ಕಣ್ಣು. ವಾಹನ ಸವಾರರು ನಿಯಮ ಉಲ್ಲಂಘಿಸಿದ್ರೆ ದಂಡ ಗ್ಯಾರಂಟಿ.
ವೀಕ್ಷಕರೇ, ವಾಣಿಜ್ಯ ನಗರ ಗೋಣಿಕೊಪ್ಪ ಬಸ್ ನಿಲ್ದಾಣದಲ್ಲಿ ಆಗಿಂದಾಗಿಯೇ ಈ ಟ್ರಾಫಿಕ್ ಸಮಸ್ಯೆಯನ್ನು ಕಾಣ್ತಾ ಇರ್ಬೋದು. ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರನ ಹುಡುಕ್ಲಿಕ್ಕೆ ಈಗಾಗಲೇ ಪ್ರಯತ್ನಗಳು ನಡೀತಾ ಇದೆ. ಈಗ ತಾತ್ಕಾಲಿಕವಾಗಿ ಈ ಎರಡು ಸಿಬ್ಬಂದಿಗಳನ್ನು ಟ್ರಾಫಿಕ್ಗೋಸ್ಕರ ನೇಮಕ ಮಾಡಿದ್ದಾರೆ. ಗೋಣಿಕೊಪ್ಪ ಬಸ್ ನಿಲ್ದಾಣ ಮತ್ತು ಪೊನ್ನಂಪೇಟೆ ಜಂಕ್ಷನ್ನಲ್ಲಿ ಸಮವಸ್ತ್ರ ಧರಿಸಿ ಎರಡು ಟ್ರಾಫಿಕ್ ಪೊಲೀಸರು ಪ್ರತಿನಿತ್ಯ ಜವಾಬ್ದಾರಿಯನ್ನು ನಿಭಾಯಿಸ್ತಿದ್ದಾರೆ. ನನ್ನ ಹಿಂಭಾಗದಲ್ಲಿ ಕಾಣ್ತಾ ಇರ್ಬೋದು, ಈ ಯಾರೋ ಟ್ರಾಫಿಕ್ ನಿವಾರಣೆ ಮಾಡಲಿಕ್ಕೆ ಹೊಸದಾಗಿ ಏನು ನೇಮಕಗೊಂಡಿದ್ದ ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರೋದು ಕೂಡ ಕಾಣ್ತಾ ಇರ್ಬೋದು. ಈಗ ಸಂಜೆ ವೇಳೆ 4-5 ಗಂಟೆ ಸಮಯ ಆದರೂ ಸಹ ಟ್ರಾಫಿಕ್ನಲ್ಲಿ ಒಂದಷ್ಟು ತಹಬಂದಿಗೆ ಬಂದಂಥ ಕಾಣ್ಬೋದು. ಎಲ್ಲಿಯೂ ಕೂಡ ಟ್ರಾಫಿಕ್ಗಳು ಕಂಡು ಬರ್ತಾ ಇಲ್ಲ. ಆದರೆ ವಾರದ ಶನಿವಾರ ಹಾಗೂ ಭಾನುವಾರ ಮತ್ತು ಸೋಮವಾರದಂದು ಒಂದಷ್ಟು ಟ್ರಾಫಿಕ್ ಮಧ್ಯಾಹ್ನದ ವೇಳೆ ಕಂಡುಬರ್ತದೆ. ಅದನ್ನು ಕೂಡ ನಿಭಾಯಿಸಲಿಕ್ಕೆ ಎಲ್ಲ ಪ್ರಯತ್ನಗಳು ನಡೀತಾಯಿದೆ. ಈಗ ನನ್ನ ಬಲಭಾಗದಲ್ಲಿರ್ತಕ್ಕಂಥ ಸ್ಟ್ಯಾಂಡ್ನಲ್ಲಿ ಇಲ್ಲಿ ಕೇವಲ ಅರ್ಧ ಗಂಟೆ ನಿಲುಗಡೆಗೆ ಸಮಯಾವಕಾಶವನ್ನು ಈಗಾಗಲೇ DSP ಅವರು ಕೊಟ್ಟಿದ್ದಾರೆ. ಎಡಭಾಗದಲ್ಲಿ 5 ನಿಮಿಷದ ಅವಕಾಶಗಳನ್ನು ಬಸ್ ನಿಲುಗಡೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇದರಿಂದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಿಕ್ಕೆ ಪೊಲೀಸ್ ಇಲಾಖೆ ಎಲ್ಲ ರೀತಿಯ ಕ್ರಮಗಳನ್ನ ಕೈಗೊಳ್ತಿದೆ. ಆ ಪೊಲೀಸರು ಕೂಡ ಈ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನನ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ಒಂದು ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಈ ಎಲ್ಲ ವಿವರಗಳನ್ನು ನಿಮಗೆ ನಾನೀಗ ತೋರಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ವಾಣಿಜ್ಯ ನಗರ ಗೋಣಿಕೊಪ್ಪಲುವಿನಲ್ಲಿ ವಾಹನ ದಟ್ಟಣೆ ಹೆಚ್ಚಾದಂತೆ ದ್ವಿಚಕ್ರ ವಾಹನಗಳ ಸಂಖ್ಯೆಯೂ ಹೆಚ್ಚಾಗಿದೆ. ಹಲವು ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ಗಳನ್ನು ಧರಿಸದೆ ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರುತ್ತಿದ್ದಾರೆ. ಇದನ್ನು ಮನಗಂಡು ಪೊಲೀಸರು ನಗರದಲ್ಲಿ ವಿನೂತನ ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಮುಂಜಾನೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ನಗರ ಬಸ್ ನಿಲ್ದಾಣ ಹಾಗೂ ಪೊನ್ನಂಪೇಟೆ ರಸ್ತೆ ಜಂಕ್ಷನ್ನಲ್ಲಿ ಇಬ್ಬರು ಟ್ರಾಫಿಕ್ ಪೊಲೀಸರು ಸಮವಸ್ತ್ರದೊಂದಿಗೆ ಸಂಚಾರಿ ನಿಯಮ ಉಲ್ಲಂಘನೆ ಮಾಡುವವರ ಫೋಟೋಗಳನ್ನು ಮೊಬೈಲ್ನಲ್ಲಿ ತೆಗೆಯುವ ಮೂಲಕ ಅದನ್ನು ತಮ್ಮ ಮೇಲಾಧಿಕಾರಿಗಳಿಗೆ ರವಾನಿಸುತ್ತಿದ್ದಾರೆ. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ ಸವಾರರಿಗೆ ಪೊಲೀಸರು ನೋಟಿಸ್ ಜಾರಿಗೊಳಿಸಿ ದಂಡ ವಿಧಿಸುತ್ತಿದ್ದಾರೆ. ಪಟ್ಟಣದಲ್ಲಿ ಇಂತಹ ಬೆಳವಣಿಗೆ ನಾಗರಿಕರಿಗೆ ಅಚ್ಚರಿಯನ್ನುಂಟು ಮಾಡಿದೆ. ಸಂಚಾರ ನಿಯಮ ಉಲ್ಲಂಘಿಸಿದ ಸವಾರರನ್ನ ಒಳಗೊಂಡಂತೆ ವಾಹನದ ಚಿತ್ರವನ್ನು ಸ್ಥಳದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಟ್ರಾಫಿಕ್ ಪೊಲೀಸರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದು ಅಧಿಕಾರಿಗಳಿಗೆ ಕಳಿಸುವುದು ಇದೀಗ ಅನುಷ್ಠಾನಗೊಂಡಿರುವ ಹೊಸ ನಿಯಮವಾಗಿದೆ.
ಸರ್, ತಾವೊಬ್ರು ಹಿರಿಯರ ಒಂದು ಕಂಡಕ್ಟರ್ ಆಗಿ ಮತ್ತು ಏಜೆಂಟರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಟ್ರಾಫಿಕ್ ಬಗ್ಗೆ?
ಟ್ರಾಫಿಕ್ ಬಗ್ಗೆ ಹೇಳೋದಾದರೆ, ಈ ಹಿಂದೆ ಭಾಳ ಕಷ್ಟ ಐತಿ ಇಲ್ಲಿ ಗೋಣಿಕೊಪ್ಪ ಬಸ್ ನಿಲ್ದಾಣದಲ್ಲಿ. ಈ ಮೊನ್ನೆ ತಾನೇ ಸಭೆ ನಡೆದ ನಂತರ, ಪೂರ್ವಭಾವಿ ಸಭೆ ನಡೆದ ನಂತರ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಮತ್ತು ಖಾಸಗಿ ಬಸ್ನ ಸಾಹುಕಾರರು ಮತ್ತು ಮಾಲೀಕರು ಕಾರ್ಮಿಕರಲ್ಲಿ ಸೇರಿ ಮಾಡುವ ಮೀಟಿಂಗ್ ಆದ ನಂತರ ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಕಮ್ಮಿ ಆಗಿದೆ. ಇದರಿಂದ ನಾವು ಕೂಡ ಪ್ರೈವೇಟ್ ಬಸ್ ಆಗಲಿ ಗೌರ್ಮೆಂಟ್ ಬಸ್ ನಾವು ಇಲಾಖೆ ಒಟ್ಟಿಗೆ ಕೈ ಜೋಡಿಸ್ತೀವಿ, ಯಾವುದು ಒಳ್ಳೆ ರೀತಿಲಿ ಇದು ಮಾಡಿಕೊಡ್ತೀವಿ ನಾವು.
ಈಗ ಟ್ರಾಫಿಕ್ ತಹಬಂದಿಗೆ ಬಂದಿದೆ.
ತಹಬದಿ ಬಂದಿದೆ ಈಗ.
ದ್ವಿಚಕ್ರ ವಾಹನ ಸವಾರ ಹೆಲ್ಮೆಟ್ ಧರಿಸದೇ ಇರುವುದು, ದ್ವಿಚಕ್ರ ವಾಹನದಲ್ಲಿ ಮೂವರು ಸವಾರರು ಸಂಚರಿಸುವುದು, ನಾಲ್ಕು ಚಕ್ರ ವಾಹನ ಸವಾರರು ಸೀಟ್ ಬೆಲ್ಟ್ ಧರಿಸದೇ ಇರುವುದು, ನಿಗದಿತ ಸ್ಥಳದಲ್ಲಿ ವಾಹನ ನಿಲುಗಡೆ ಮಾಡದೇ ಇರುವುದು, ಆಟೋ ಸೇರಿದಂತೆ ಹಳದಿ ನಂಬರ್ ಪ್ಲೇಟ್ ಹೊಂದಿರುವ ವಾಹನ ಚಾಲಕರು ಸಮವಸ್ತ್ರ ಧರಿಸದೇ ಇರುವುದು, ದೋಷಪೂರಿತ ನಂಬರ್ ಪ್ಲೇಟ್ ಸೇರಿದಂತೆ ಹಲವು ನಿಯಮಗಳ ಉಲ್ಲಂಘನೆಗೆ ಪೊಲೀಸರು ದಂಡ ವಿಧಿಸುತ್ತಿದ್ದಾರೆ.
ಸರ್, ಅವರು ಹಿರಿಯ ನೀವು ಏಜೆಂಟರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ಮೊನ್ನೆ ದಿನ DYSP ಅವರು ಗೋಣಿಕೊಪ್ಪಲಿಗೆ ಬಂದು ಸಭೆ ಕರೆದಿದ್ದಾರೆ. ಮತ್ತು SI ಗ್ರಾಮ ಪಂಚಾಯತ್ ಅಧ್ಯಕ್ಷರೆಲ್ಲ ಸಭೆ ಕರೆದು ನಮ್ಮ ಒಂದು ತೀರ್ಮಾನ ಮಾಡಿದ್ದೀವಿ. ತೀರ್ಮಾನತರ ಪ್ರೈವೇಟ್ ಬಸ್ಗಳಿಗೆ ಇಲ್ಲಿ ಅರ್ಧ ಗಂಟೆ ಟೈಮು ಕೊಟ್ಟಿದ್ದಾರೆ. ಅದರಿಂದ ಸ್ವಲ್ಪ ಕಂಟ್ರೋಲ್ ಆಗಿದೆ. ನಮ್ಮ ಜೊತೆ ಇವಾಗ ಪಬ್ಲಿಕ್ ಅವರೆಲ್ಲ ಸೇರಿ ಒಬ್ಲೇಜ್ ಕೊಡ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ತಕ್ಕ ಮಟ್ಟಿಗೆ ಒಂದು 3 ದಿನದಿಂದ ತಕ್ಕ ಮಟ್ಟಿಗೆ ಟ್ರಾಫಿಕ್ ಕಂಟ್ರೋಲಿಗೆ ಬಂದಿದೆ. ಇದೇ ಥರ ಅವರು ಸ್ವಲ್ಪ ಕಾನೂನು ಕ್ರಮ ಎಲ್ಲ ಕೈಗೊಂಡ್ರೆ, ರೋಡ್ ಸೈಡು ಪಾರ್ಕಿಂಗ್ ಮಾಡೋದೆಲ್ಲ ಕಾನೂನು ಕಾರ್ಯ ಕೈಗೊಂಡ್ರೆ ಇದು ಉತ್ತಮ ರೀತಿಯಲ್ಲಿ ಆಯ್ತದೆ ಅಂತೇಳಿ ನನ್ನೊಂದು ಅಭಿಪ್ರಾಯ.
ಹೊಸದಾಗಿ ಆರಂಭ ಆದಂಥ ನಿಯೋಜನೆ ಆಗಿರ್ತಕ್ಕಂಥ ಟ್ರಾಫಿಕ್ ಪೋಲಿಸ್ ಬಗ್ಗೆ ಏನು ಹೇಳ್ತೀರಿ?
ಮತ್ತು ಅದ್ರ ಬಗ್ಗೆ ಏನು ಹೇಳಿದೆ ಅಂದರೆ, ಅವರು ಬಂದ ಮೇಲೆ ಇವಾಗ ತುಂಬ ಕಂಟ್ರೋಲ್ ಆಗಿದೆ. ಯಾಕೆಂದರೆ ಅವರು ಡ್ಯೂಟಿ ಅವರು ಕರೆಕ್ಟಾಗಿ ಮಾಡ್ತಿದ್ದಾರೆ. ಅವರು ಡ್ಯೂಟಿಯಿಂದ ಆ ಕಡೆ ಈ ಕಡೆ ಪಾರ್ಕಿಂಗ್ ಇದ್ರೆ ತೆಗೆಸೋದು, ಮತ್ತು ಫೋಟೋ ತೆಗೆದು ಸ್ಟೇಷನಿಗೆ ಕಳಿಸೋದು, ಅದಕ್ಕೆ ಫೈನ್ ಹಾಕೋದು, ಇದೆಲ್ಲ ಮಾಡಿ ತುಂಬ ಒಬ್ಲೇಜ್ ಮಾಡ್ತಿದ್ದಾರೆ ಅವರು. ಅದರಿಂದ ನಮಗೆ ತುಂಬ ಉಪಕಾರ ಆಗಿದೆ. ಇನ್ನು ಮುಂದೆ ಅವರು ಇದೇ ಥರ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತಾ ಇದ್ದೀವಿ.
ಆಟೋ ರಿಕ್ಷಾಗಳ ಅಡ್ಡದಿಡ್ಡಿದ್ದು ಅದೇ ವ್ಯವಸ್ಥೆ
ಇಲ್ಲ, ಇದು ಮೊದಲು ಅದೇ ಥರ ಇತ್ತು. ಆಟೋಗಳು ಅಂತಂದರೆ ಬಸ್ಗಳು ಹಿಂದೆ ಬಂದು ನಿಲ್ಲೋದು ಹಾಗೆ ಹೀಗೆ ಆಯಿತು. ಇವಾಗ ಈ ಟ್ರಾಫಿಕ್ ಪೊಲೀಸ್ ಬಂದ ಮೇಲೆ ಅದನ್ನೆಲ್ಲ ಕಂಟ್ರೋಲ್ ಮಾಡಿದ್ದಾರೆ.
ಸವಾರರು ನಿಯಮಗಳನ್ನು ಪಾಲಿಸುವ ಮೂಲಕ ಟ್ರಾಫಿಕ್ ಕಿರಿಕಿರಿಯಿಂದ ಮುಕ್ತಿ ಪಡೆಯಲು ಪೊಲೀಸರೊಂದಿಗೆ ಕೈಜೋಡಿಸಬೇಕೆಂಬುದು Kodagu DWANI ಕಳಕಳಿಯಾಗಿದೆ. ಸದ್ಯಕ್ಕೆ ಈ ಹೊಸ ನಿಯಮಕ್ಕೆ ಸಾರ್ವಜನಿಕ ವಲಯದಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದ್ದು, ಮುಂದಿನ ದಿನಗಳ ಬೆಳವಣಿಗೆಯನ್ನ ಕಾದು ನೋಡಬೇಕಿದೆ. Kodagu Dwani special report, HK Jagadish, Gonikoppa.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.